ಕೆಲವು ವಾರಗಳ ಹಿಂದೆ ಕೃಷಿ ಬದುಕು ಯೂಟ್ಯೂಬ್ ಚಾನಲಲ್ಲಿ ನಾನು ಸಂದರ್ಶನ ಕೊಟ್ಟಿದ್ದೆ. ಅದರಲ್ಲಿ ಕೆಲವೊಂದು ವಿಷಯಗಳು ಹೇಳೋದು ಸಂದರ್ಭ ಬಂದಿರಲಿಲ್ಲ, ಕೆಲವೊಂದು ಮರ್ತೋಗಿದ್ವು. ಅದನ್ನು ಈ ವಿಡಿಯೋದಲ್ಲಿ ಕವರ್ ಮಾಡ್ತಾ ಹೋಗ್ತೀನಿ. ಮೇಯ್ನಾಗಿ ರೋಗ ನಿಯಂತ್ರಣ ಹೇಗೆ ಮಾಡೋದು ಅಂತ. ನಾನು ರೆಗ್ಯುಲರಾಗಿ ವರ್ಮಿ ವಾಶ್, ಪಂಚಗವ್ಯ, ಗೋಕೃಪಾಮೃತ, ಹೀಗೆ ಜೈವಿಕ ಜೀವಾಣುಗಳ ಸಮೂಹ ಆದಂಥ A M C, Trichoderma, Pseudomonas ಹೀಗೆ ಇದನ್ನೆಲ್ಲ ಕೊಡ್ತಾ ಹೋದೆ. ಇಷ್ಟಾದ ಮೇಲೆ ನನಗೆ ಎಂಟು ಒಂಬತ್ತು ತಿಂಗಳ ತನಕ ಯಾವುದೇ ಥರ ರೋಗ ಕಾಣಿಸ್ಕೊಳ್ಳಿಲ್ಲ. ಸಿಗಟೊಕ್ಕ ಇರ್ಬೋದು, ವಿಲ್ಟ್ ಇರ್ಬೋದು, ಇದು ಯಾವುದೂ ಕಾಣಿಸ್ಕೊಳ್ಳಿಲ್ಲ. ಆದರೆ ಒಂಬತ್ತನೇ ತಿಂಗಳಿಗೆ ನನಗೆ ಈ ಥರ ಬಾಳೆ ಎಲೆ ಹಳದಿ ಆಗೋದು ಎಲ್ಲ ಕಾಣಿಸ್ಕೊಳ್ತು. ಐದನೇ ತಿಂಗಳಾದಮೇಲೆ ಬಾಳೆ ಗರ್ಭ ಕಚ್ಚುತ್ತಂತೆ. ಎಲ್ರಿಗೂ ನಮಸ್ಕಾರ. ಶಿವಪ್ರಭು ನೈಸರ್ಗಿಕ ತೋಟಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ನಮ್ಮ ಪಂಚತರಂಗಿಣಿ ಮಾದರಿಯಲ್ಲಿ ಬೆಳೆದಿರುವಂತಹ ತೋಟದ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ಸೊ ನಾವು ಈ ವಾರದಲ್ಲಿ ಮೇಯ್ನಾಗಿ ಹಾರ್ವೆಸ್ಟಿಂಗ್ ಆಗ್ತಾಯಿದೆ, ಅರಿಶಿನ ಮತ್ತು ಬಾಳೆ ಕಟ್ಟಿಂಗ್ ಆಗ್ತಾಯಿದೆ. ನಾವು ಬಳಸಿರುವಂತಹ ಜೈವಿಕ ಗೊಬ್ಬರಗಳಾದ ಎರೆಜಲ, ಪಂಚಗವ್ಯ, ಗೋಕೃಪಾಮೃತ, ಜೀವಾಮೃತ, ಹುಳಿ ಮಜ್ಜಿಗೆ, ಗಂಜಲ ಇವುಗಳನ್ನೆಲ್ಲ ಬಳಸ್ಕೊಂಡು ನಾವು ಈ ತೋಟವನ್ನು ಅಭಿವೃದ್ಧಿ ಮಾಡಿದ್ದೇವೆ. ಈ ಜೈವಿಕ ಗೊಬ್ಬರ ಬ ಬಳಸ್ಕೊಂಡು ಬೆಳೆದಿರುವಂತಹ ಇಳುವರಿ ಹೆಂಗಿದೆ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಬೇಕು ಅಂತ ಅಪ್ಡೇಟ್ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾವು ಪಂಚತರಂಗಿಣಿ ಮಾದರಿಯ ಮೊದಲನೇ ಪದರವಾದ ತೆಂಗು, ನಾನು ಮುಂಚಿನ ವಿಡಿಯೋದಲ್ಲಿ ಹೇಳ್ದಂಗೆ ತೆಂಗನ್ನು ನಾವು ನಾವು ಪ್ರತಿಯೊಂದು ಬ್ಲಾಕ್ದು ಬಾರ್ಡ್ರಿಗೆ ಮಾತ್ರ ಹಾಕ್ಕೊಂಡಿರೋದು. ಸೊ ನೋಡಿ, ಈಗ ಹೆಚ್ಚು ಕಡಿಮೆ ಒಂದು ಹತ್ತಡಿ ಹತ್ತಡಿ ಮೇಲಿದೆ. ಬಾಳೆ ಒಂದು ಹದಿಮೂರು ಹದಿನಾಲ್ಕು ಅಡಿ ಇದೆ, ತೆಂಗು ಒಂದು ಹತ್ತಡಿ ತನಕ ಇದೆ. ಇದು ನಮ್ಮ ಬೆಳವಣಿಗೆ. ಇದು ಒಂದು ಏಳು ಅಡಿ ಇದೆ ಈ ಕಡೆದು. ಹಾಗೆ ಎರಡನೇ ಪದರ ಆದಂತಹ ಅಡಿಕೆ, ಅಡಿಕೆ ನೋಡ್ಬೋದು. ಅಡಿಕೆ ಹೆಚ್ಚು ಕಡಿಮೆ ನನ್ನ ಹೈಟಿಗಿದೆ, ಆರು ಅಡಿ ತನಕ ಇದೆ ನೋಡಿ. ಇದು ಎರಡನೇ ಪದರ ಅಡಿಕೆ. ನಮ್ಮ ಮೂರನೇ ಪದರ ಇದು ಹಣ್ಣಿನ ಗಿಡ. ಹಣ್ಣಿನ ಗಿಡ ಇನ್ನೂ ಕಂಪ್ಲೀಟಾಗಿ ನಾಟಿ ಆಗಿಲ್ಲ. ಇಲ್ಲಿ ನೀವು ಇಲ್ಲಿ ನೋಡ್ತಿದ್ದೀರ, ಇದು ಮಾವು, ಇನ್ನೊಂದು ಕಡೆ ಹಲಸಿದೆ, ಬಟರ್ ಫ್ರೂಟ್ ಇದೆ. ಸದ್ಯಕ್ಕೆ ಇಷ್ಟೇ ಪ್ಲಾಂಟೇಷನ್ ಆಗಿರೋದು. ಮಿಕ್ಕಿದ್ದು ಎಕ್ಸಾಟಿಕ್ ವೆರೈಟೀಸು ಈ ರೈನಿ ಸೀಸನಲ್ಲಿ ಪ್ಲಾಂಟೇಷನ್ ಆಗುತ್ತೆ. ನಮ್ಮ ನಾಲ್ಕನೇ ಪದರ ಗುಂಪು ಬಾಳೆ.
ನೋಡಿ, ಗೊನೆಯೂ ತುಂಬ ಚೆನ್ನಾಗಿ ಬಂದಿದೆ ಎಲ್ಲ. ಇದು ಏಲಕ್ಕಿ ಬಾಳೆ. ಏಲಕ್ಕಿ ಬಾಳೆ ಈಲ್ಡ್ ಕೂಡ ಚೆನ್ನಾಗೇ ಇದೆ. ಇವಾಗ ನಾವು ಕಟ್ಟಿಂಗ್ ಆಗಿರೋದ್ರಲ್ಲೆಲ್ಲ ಆ್ಯಾವ್ರೇಜ್ ಟೆನ್ ಕೆ ಜಿಸ್ ಇದೆ. ಬಾಳೆ ಸಿಗ್ತಾ ಇದೆ ಎಲ್ಲೆಲ್ಲೂ ಬಾಳೆ. ನೋಡಿ, ಈ ಬಾಳೆಗೊನೆ ನೋಡಿ, ಇದು ರೆಡಿ ಟು ಹಾರ್ವೆಸ್ಟ್. ನಾಲ್ಕನೇ ಪದರ ಆಯಿತು. ಈಗ ಐದನೇ ಪದರ. ಐದನೇ ಪದರ ಬಂದು ಟರ್ಮರಿಕ್, ಅರಿಶಿನ. ಸೊ ಅರಿಶಿನ ಇವತ್ತು ನಾವು ಹಾರ್ವೆಸ್ಟ್ ಮಾಡಿದ್ವಿ. ಇವತ್ತು ಹಾರ್ವೆಸ್ಟ್ ಮಾಡಿ ಎಲ್ಲ ರೆಡಿ ಆಗ್ತಾ ಇದೆ. ಚಿಕ್ಕ ನಾವು ಅರಿಶಿನ ತುಂಬ ಏನು ಜಾಸ್ತಿ ಹಾಕಿರಲಿಲ್ಲ. ಏನು ಮಾಡಿದ್ವಿ, ಅರಿಶಿನ ನಾವು ಬಾಳೆ ಮಧ್ಯೆ ಹಾಕ್ಕೊಂಡಿದ್ವಿ. ಅಂದರೆ ಬಾಳೆ ಬುಡಕ್ಕೆ ಪಕ್ಕದಲ್ಲೇ ಅದೇ ಬೆಡ್ಡಿಗೆ ಹಾಕ್ಕೊಂಡಿದ್ವಿ. ಅಂಥ ಕಡೆ ಹಾರ್ವೆಸ್ಟ್ ಮಾಡಿದ್ದೀವಿ. ಮತ್ತು ಒಂದು ಸ್ವಲ್ಪ ಈ ಥರ ಎರಡು ಸಾಲಿನ ಮಧ್ಯ, ಹನ್ನೆರಡು ಅಡಿ ಸಾಲಿದು, ಹನ್ನೆರಡು ಅಡಿ ಸಾಲು ಮಧ್ಯ ಅರಿಶಿನ ಕೂಡ ಹಾಕ್ಕೊಂಡಿದ್ವಿ ಸ್ವಲ್ಪ. ಒಟ್ಟು ಒಂದು ನೂರು ಕೆ ಜಿ ಅರಿಶಿನ ಹಾಕಿದ್ವಿ ಅಷ್ಟೇ ಬಿತ್ತನೆ ಲಾಸ್ಟ್ ಇಯರ್. ಇವತ್ತು ನಾವು ಹಾರ್ವೆಸ್ಟ್ ಮಾಡಿದ್ದೀವಿ. ಈ ಹಾರ್ವೆಸ್ಟ್ ಮಾಡಿ ಒಂದು ಒಳ್ಳೆ ಇಳುವರಿನೇ ಬಂದಿದೆ. ಈ ಅರಿಶಿಣದ ಮಧ್ಯ ಮೆಣಸು ಕೂಡ ಹಾಕ್ಕೊಂಡಿದ್ವಿ. ಇದೆಲ್ಲ ಮುಗೀತು, ಇವಾಗೆಲ್ಲ ತೆಗಿಬೇಕು ಮೆಣಸು. ನೋಡ್ಬೋದು, ಮಧ್ಯೆ ಮಧ್ಯೆ ಮನೆಗೇನು ಬೇಕು ಬದನೆ, ತೊಗರಿ. ನೋಡಿ, ಇಷ್ಟು ಗೊನೆ ಬಾಕ್ಕೊಂಡಿದ್ರು ಗಿಡ ಮುರ್ಕೊಂಡಿಲ್ಲ. ಇದೇನಾದ್ರು ಗುಂಪು ಬಾಳೆ ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆಲ್ಲ ಮುಗ್ದು ಮುರಿದೋಗಿರೋದು ಅದು. ನೋಡಿ, ನಾವು ಪಂಚಗವ್ಯ ಎಲ್ಲ ಸ್ಪ್ರೇ ಮಾಡಿರೋದ್ರಿಂದ ಕಾಯಿ ತುಂಬ ಶೈನಿಂಗ್ ಇದೆ ನೋಡಿ. ಇವತ್ತು ಇದು ಅರಿಶಿನ ಕಿತ್ತು ಇದ್ರದ್ದು ಗಂಟು, ಅರಿಶಿಣದ ಗಂಟು ಅಂತಾರೆ, ಗುಂಡು ಅಂತಾರೆ, ಅಥವಾ ಇಂಗ್ಲೀಷಲ್ಲಿ ಬಲ್ಬ್ ಅಂತಾರೆ. ಇದು ನಮ್ಮ ಐದು ಪದರಗಳ ಬಗ್ಗೆ ಮಾಹಿತಿ. ಇವತ್ತಿನ ವಿಡಿಯೋದಲ್ಲಿ ನಾನು ಹೆಚ್ಚಾಗಿ ಮಾತಾಡಬೇಕು ಅಂದ್ಕೊಂಡಿರೋದು ನಮ್ಮ ಇಳುವರಿ ಬಗ್ಗೆ. ಇಷ್ಟು ದಿವಸ ಬರೀ ಹೆಂಗೆ ಬೆಳೆದೆ, ಏನೇನು ಹಾಕಿದೆ ಅಂತ ಹೇಳ್ತಾ ಇದ್ದೆ. ಆದರೆ ಇಳುವರಿ ಬಗ್ಗೆ ಜಾಸ್ತಿ ಮಾತಾಡಿರಲಿಲ್ಲ, ಯಾಕೆಂದರೆ ಇಳುವರಿ ಬಂದಿರಲಿಲ್ಲ. ಇವಾಗ ನಾವು ಈ ವಾರದಲ್ಲಿ ಅರಿಶಿನ ಮತ್ತು ಬಾಳೆ ಎರಡನ್ನೂ ಹಾರ್ವೆಸ್ಟ್ ಮಾಡ್ತಿರೋದ್ರಿಂದ ನನಗೆ ಇದ್ರ ಬಗ್ಗೆ ಮಾತಾಡೋಕ್ಕೆ ಜಾಸ್ತಿ ವಿಷಯ ಇದೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಮೇಯ್ನ್ ಫೋಕಸ್ ಬಂದು ಇಳುವರಿ. ಇಳುವರಿ ಹೆಂಗೆ ಜಾಸ್ತಿ ಪಡೆಯೋದು ಮತ್ತು ರೋಗನ ಹೆಂಗೆ ಕಂಟ್ರೋಲ್ ಮಾಡೋದು ಅನ್ನೋದು ಇವತ್ತಿನ ಮೈನ್ ಟಾಪಿಕ್ ಅಂದ್ಕೊಳ್ಳೋಣ. ನೋಡಿ, ಇದು ಬಾಳೆಗೊನೆ, ಕಾಯಿ ಫುಲ್ ಬಲ್ತಿದೆ. ಇವಾಗ ಕಟ್ಟಿಂಗ್ ಮಾಡೋದಕ್ಕೆ ರೆಡಿ ಇದೆ. ನೀವು ಇದೊಂದೇ ಅಲ್ಲ, ಎಲ್ಲಿ ಬೇಕಾದ್ರೂ ನೋಡ್ಬೋದು, ಎಲ್ಲ ತುಂಬ ಚೆನ್ನಾಗೇ ಬಂದಿದೆ. ಇಳುವರಿ ಆ್ಯಾವ್ರೇಜ್ ಅಂತೂ ಹತ್ತು ಕೆ ಜಿ ಇದೆ. ಕಾಯಿ ಕ್ವಾಲಿಟಿ ನೋಡ್ಬೋದು, ಶೈನಿಂಗ್ ನೋಡ್ಬೋದು. ಸರಿ, ಈಗ ನಾನು ಈ ಬಾಳೆಗೆ ಏನೇನು ಕೊಟ್ಟಿದ್ದೆ ಅಂತ ಹೇಳ್ತಾ ಹೋಗ್ತೀನಿ. ನೋಡಿ, ನಾನು ಬಾಳೆನ ಹನ್ನೆರಡು ಅಡಿ ಸಾಲು, ಒಂದು ಸಾಲಿಂದ ಇನ್ನೊಂದು ಸಾಲಿಗೆ ಹನ್ನೆರಡು ಅಡಿ ಮಾಡ್ಕೊಂಡಿದ್ದೆ. ಮತ್ತು ಒಂದು ಬಾಳೆ ಬುಡದಿಂದ ಇನ್ನೊಂದು ಬಾಳೆ ಬುಡಕ್ಕೆ ಆರು ಅಡಿ ಮಾತ್ರ ಕೊಟ್ಟಿದ್ದಿದ್ದು. ಮೊದಲನೇ ವರ್ಷ ಮೊದಲನೇ ಕಟ್ಟಿಂಗ್ ಆದಮೇಲೆ ನಾನು ಅದನ್ನು ಗುಂಪು ಬಾಳೆ ಮಾಡೋಕ್ಕೆ, ನೋಡಿ ಈ ಬುಡ ನಾನು ಯಾವ ಗಿಡನೂ ಯಾವ ಕಂದನ್ನು ಕಿತ್ತಿಲ್ಲ, ಯಾವ ಸಸಿನೂ ಕಿತ್ತಿಲ್ಲ. ಆದರೆ ಈ ಬುಡದಲ್ಲಿ ಕಟ್ಟಿಂಗ್ ಮಾಡಿದ್ದೀನಿ. ಸೊ ಮೊದಲನೇ ಈಲ್ಡ್ ಆದಮೇಲೆ ನಾನು ಈ ಕಂಪ್ಲೀಟ್ ಗುಂಪನ್ನ ತೆಗೆದುಬಿಡ್ತೀನಿ. ಸೊ ಇದು ನಾನು ಬಾಳೆ ನಾಟಿ ಮಾಡಿರುವ ಡಿಸ್ಟೆನ್ಸು. ನೋಡಿ, ಮಧ್ಯ ಮಧ್ಯ ಆಲ್ರೆಡಿ ಜಾಸ್ತಿ ಡಿಸ್ಟೆನ್ಸೇ ಕೊಟ್ಟಿದ್ದೀನಿ. ಇದು ಹೆಚ್ಚು ಕಡಿಮೆ ಆರು ಹನ್ನೆರಡು ಇಪ್ಪತ್ನಾಲ್ಕು ಅಡಿ ಇದೆ ಇದರಲ್ಲಿ. ನೋಡಿ, ಎರಡು ಬಾಳೆ ಮಧ್ಯ ಈ ಬಾಳೆ ಬಂದಾಗ ಜಿಗ್ಜ್ಯಾಗ್ ಅಲ್ಲಿ ಆ ಥರ ಜಿಗ್ಜ್ಯಾಗ್ ಮಾಡಿಕೊಂಡ್ರೆ ಒಳ್ಳೆ ಗಾಳಿ ಬಿಸಿಲು ಎಲ್ಲ ಚೆನ್ನಾಗಿ ಸಿಗುತ್ತೆ. ಇದು ನಾಟಿ ಮಾಡುವ ವಿಧಾನ ಪದ್ಧತಿ. ಆಮೇಲೆ ಹೆಂಗೆ ನಾಟಿ ಮಾಡಿದ್ದೆ, ನಾಟಿ ಮಾಡಬೇಕಾದ್ರೆ ನಾನು ಪ್ರತಿ ಗಿಡಕ್ಕೂ ಎರಡಡಿ ಗುಂಡಿ ತಗೊಂಡು ಆ ಗುಂಡಿಗೆ ಚೆನ್ನಾಗಿ ಕಾಂಪೋಸ್ಟ್ ತುಂಬಿದ್ದೆ. ಒಂದು ಎರಡು ಕೆ ಜಿ ವರ್ಮಿ ಕಾಂಪೋಸ್ಟು, ಮಿಕ್ಕಿದ್ದು ನಾವು ಇಲ್ಲಿ ಸಾವಯವ ಜೀವಾಣುಗಳು ಅಥವಾ ಜೈವಿಕ ಜೀವಾಣುಗಳು ಇದನ್ನೆಲ್ಲ ತಗೊಂಡು ಮಿಕ್ಸ್ ಮಾಡಿ ಕಲ್ಚರ್ ಮಾಡಿ ಚೆನ್ನಾಗಿ ತುಂಬಿ ಅದಾದಮೇಲೆ ಟಿಶ್ಯೂ ಕಲ್ಚರ್ ಬಾಳೆ ನೆಟ್ಟಿದ್ದೀನಿ ನಾನು.
ಬೀಜೋಪಚಾರ ಕೂಡ ಮಾಡಿದ್ದೆ.
ಅದಾದಮೇಲೆ ನಾನು ರೆಗ್ಯುಲರಾಗಿ ವರ್ಮಿ ವಾಶ್, ಪಂಚಗವ್ಯ, ಗೋಕೃಪಾಮೃತ, ಹೀಗೆ ಜೈವಿಕ ಜೀವಾಣುಗಳ ಸಮೂಹ ಆದಂಥ A M C, Trichoderma, Pseudomonas ಹೀಗೆ ಇದನ್ನೆಲ್ಲ ಕೊಡ್ತಾ ಹೋದೆ. ಇಷ್ಟಾದ ಮೇಲೆ ನನಗೆ ಎಂಟು ಒಂಬತ್ತು ತಿಂಗಳ ತನಕ ಯಾವುದೇ ಥರ ರೋಗ ಕಾಣಿಸ್ಕೊಳ್ಳಿಲ್ಲ. ಸಿಗಟೊಕ್ಕ ಇರ್ಬೋದು, ವಿಲ್ಟ್ ಇರ್ಬೋದು, ಇದು ಯಾವುದೂ ಕಾಣಿಸ್ಕೊಳ್ಳಿಲ್ಲ.
ಆದರೆ ಒಂಬತ್ತನೇ ತಿಂಗಳಿಗೆ ನನಗೆ ಈ ಥರ ಬಾಳೆ ಎಲೆ ಹಳದಿ ಆಗೋದು ಎಲ್ಲ ಕಾಣಿಸ್ಕೊಳ್ತು. ಇದೊಂದೇ ರೋಗ ನನಗೆ ಮೇಯ್ನಾಗಿ ಕಾಣಿಸ್ಕೊಂಡಿದ್ದು. ಇಲ್ಲ ಅಂದರೆ ನಾನೇನು ತೊಂದರೆ ಆಗಲಿಲ್ಲ ನನಗೆ. ಮಳೆ ತುಂಬ ಬಂದಾಗ ಶೀತ ಜಾಸ್ತಿಯಾಗಿ ಫಂಗಸ್ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ನಾನು ಏನು ಮಾಡ್ತಾಯಿದ್ದೆ, ಪ್ರತಿ ತಿಂಗಳು ಮಳೆ ನೀರು ಜಾಸ್ತಿ ಇರಲಿ ನೀರು ಜಾಸ್ತಿ ಇಲ್ಲದೆ ಇರಲಿ ಮಳೆಯಿಂದ ಯಾವಾಗಲೂ ನಾನು ಟ್ರೈಕೋಡರ್ಮಾ ಸೂಡೋಮೋನಸ್ ಮತ್ತು ಪೆಸಿಲೋಮೈಸಿಸ್, ಇದು ಜೀವಾಣುಗಳ ಸಮೂಹ, ಇದನ್ನು ನಾನು ರೆಗ್ಯುಲರಾಗಿ ಒಂದು ತಿಂಗಳಿಗೊಮ್ಮೆ ಕೊಡ್ತಾ ಬರ್ತಿದ್ದೆ. ಇದರಿಂದ ನನಗೆ ಫಂಗಸ್ ಸಮಸ್ಯೆ ಜಾಸ್ತಿಯಾಗಿ ಕಾಡಲಿಲ್ಲ. ಅಲ್ಲದೆ ನಾನು ಪ್ರತಿ ತಿಂಗಳಿಗೊಮ್ಮೆ ಸಾವಯವ ಗೊಬ್ಬರವಾದಂತಹ, ಅದು ನಾನೇ ತಯಾರಿಸ್ಕೊಂಡಾದ ಗೊಬ್ಬರ ಆದಂತಹ ವರ್ಮಿ ವಾಶ್, ಪಂಚಗವ್ಯ, ಗೋಕೃಪಾಮೃತ ಇದನ್ನೆಲ್ಲ ತಿಂಗಳಿಗೊಮ್ಮೆ ಕೊಡ್ತಾಯಿದ್ದೆ. ಐದನೇ ತಿಂಗಳಿಂದ ಐದನೇ ಬಾಳೆ ಗಿಡ, ಬಾಳೆ ನಾವು ಏನು ಬೆಳೀತಾ ಇದ್ದೀವಿ ಅದಕ್ಕೆ ಐದನೇ ತಿಂಗಳಿಂದ ಪೊಟ್ಯಾಷ್ ಅಂಶ ತುಂಬ ಬೇಕು. ಆ ಪೊಟ್ಯಾಷ್ ಅಂಶ ಸಿಕ್ಕಿದಾಗ ಅದು ಕಾಯಿ ಆವಾಗ ಅದು ಗರ್ಭ ಕಚ್ಚುತ್ತೆ ಅಂತ ಹೇಳ್ತಾರೆ. ಐದನೇ ತಿಂಗಳಾದಮೇಲೆ ಬಾಳೆ ಗರ್ಭ ಕಚ್ಚುತ್ತಂತೆ. ಆ ಟೈಮಿಂದ ನಾವು ಪ್ರೆಗ್ನೆಂಟ್ ವುಮೆನ್ಗೆ ಯಾವ ರೀತಿ ಆರೈಕೆ ಮಾಡ್ತೀವಿ ಆ ರೀತಿ ಅದಕ್ಕೆ ಅಲ್ಲಿಂದ ಜಾಸ್ತಿ ಅದ್ರ ಮಗು ಅಂದರೆ ಅದ್ರ ಈಲ್ಡು ಬರೋದಕ್ಕೆ ಏನೆಲ್ಲ ಬೇಕು ಅದನ್ನು ನಾವು ಕೊಡ್ತಾ ಹೋಗಬೇಕು. ಮೇಯ್ನಾಗಿ ಪೊಟ್ಯಾಷ್ ಬೇಕು ಕಾಯಿಗೆ. ಅದಕ್ಕೆ ಪೊಟ್ಯಾಷ್ ಅಂಶಕ್ಕೋಸ್ಕರ ನಾವು ಬಿಲ್ವಪತ್ರ ರಸಾಯನ ಬಿಲ್ವಪತ್ರ ರಸಾಯನ ಕೊಡೋಕ್ಕೆ ಶುರು ಮಾಡಿದ್ವಿ. ಅದು ಐದನೇ ತಿಂಗಳಿಂದ. ಇದು ನಾವು ಬಿಲ್ವಪತ್ರ ರಸಾಯನ ಹೆಂಗೆ ಕೊಡ್ತಿದ್ವಿ? ಬಿಲ್ವಪತ್ರ ರಸಾಯನ ನಾವು ವರ್ಮಿ ವಾಶ್, ಪಂಚಗವ್ಯ ಜೊತೆಗೆ ಸೇರಿಸ್ಬಿಟ್ಟೆ ಕೊಡ್ತಾಯಿದ್ವಿ. ಅದು ನಾನು ತುಂಬ ವೀಡಿಯೋ ಹಳೆ ವೀಡಿಯೋಗಳಲ್ಲಿ ಹಾಕಿದ್ದೀನಿ, ಹಳೆ ವೀಡಿಯೋಗಳಲ್ಲಿ ಹೋಗಿ ನೋಡ್ಬೋದು. ಇದು ಪೊಟ್ಯಾಷ್ ಆಯಿತು. ನಮ್ಮ already vermi compost, vermi wash, ಪಂಚಗವ್ಯದಲ್ಲಿ ಒಟ್ಟು ಹದಿನಾರು ಥರದ ನ್ಯೂಟ್ರಿಯೆಂಟ್ಸ್ಗಳಿದೆ. ಸೊ ನಾನು ಆಲ್ರೆಡಿ ಅದ್ರ ಬಗ್ಗೆ ಒಂದು ಸ್ಪೆಷಲ್ ವೀಡಿಯೋನೇ ಮಾಡಿದ್ದೀನಿ, ಫುಲ್ ಡೀಟೇಲ್ಸ್ ಅಲ್ಲಿ ಹೋಗಿ ನೋಡ್ಬೋದು. ಇಷ್ಟಲ್ಲದೆ ವರ್ಮಿ ವಾಶ್ ಪಂಚಗವ್ಯದಲ್ಲಿ ಜೀವಾಣುಗಳ ಸಮೂಹನ ಇದೆ. ನಾವು ಇಲ್ಲಿ ಮಲ್ಚಿಂಗ್ ಜಾಸ್ತಿ ಮಾಡೋದ್ರಿಂದ ಸೊ ಅದು ಜೀವಾಣುಗಳು ವೃದ್ಧಿ ಆಗ್ತಾನೇ ಇರುತ್ತೆ. ಅಲ್ಲಿಗೆ ನಾವು ನೈಟ್ ಮಲ್ಚಿಂಗ್ ಮಾಡಿದಾಗ ನೈಟ್ರೋಜನ್ ಸಿಗುತ್ತೆ, ಸೊ ಫಾಸ್ಫರಸ್ ಸಿಗುತ್ತೆ, ಪೊಟ್ಯಾಷ್ ಸಿಕ್ತು. ಸೊ ನಮಗೆ ಬೇಕಾದಂತಹ ಎಲ್ಲ ಥರದ ನ್ಯೂಟ್ರಿಯೆಂಟ್ಸ್ಗಳು ನಾವು ನಮ್ಮ ಜೈವಿಕ ಗೊಬ್ಬರದಿಂದಲೇ ಸಿಕ್ಬಿಡ್ತು.
ಸೊ ಇಷ್ಟೇ. ಒಂದು ರೋಗ ಬರದೇ ಇರೋ ರೀತಿ ಕಂಟ್ರೋಲ್ ಮಾಡೋದಕ್ಕೆ ನಾನು ಏನು ಮಾಡಬೇಕು ಅಂತ ಆಲ್ರೆಡಿ ನಿಮ್ಗೆ ಹೇಳಿದೆ. ನೋಡಿ, ನಾವು ಗ್ರೀನ್ ಮೆನ್ಯೂರ್ ಅಂತೂ ತುಂಬಾ ಕೊಟ್ಟಿದ್ದೀವಿ. ಇನ್ನೂ ತೊಗರಿ ಇದೆ, ಹಲಸಂದೆ ಇದೆ, ಸೆಣಬು ಹಾಕಿದ್ವಿ, ಈ ಥರ ಏನೋ ಏನಾದರೂ ಒಂದು ಹೋಗ್ತಾನೆ ಇರುತ್ತೆ. ಇಷ್ಟಲ್ಲದೆ ರೋಗ ಬಂತು ಹೇಳಿ ನಾನು ಆವಾಗಲೇ ಹೇಳಿದೆ, ಹಳದಿ ಎಲೆ ಆಯಿತು. ಹಳದಿ ಎಲೆ ಆದಾಗ ಏನು ಮಾಡಿದೆ ಅಂತಂದರೆ, ಮೇಯ್ನಾಗಿ ನಾನು ಹುಳಿ ಮಜ್ಜಿಗೆ ಹುಳಿ ಮಜ್ಜಿಗೆನ ಟ್ರೈಕೋಡರ್ಮ ಸಾರಿ ಹುಳಿ ಮಜ್ಜಿಗೆನ ಪಂಚಗವ್ಯ ವರ್ಮಿ ವಾಶ್ ಜೊತೆ ಸೇರಿಸ್ಕೊಂಡು ಸ್ಪ್ರೇ ಮಾಡಿದೆ. ಆ ಸ್ಪ್ರೇ ಮಾಡಿದಾಗ ತುಂಬ ಕ ಅವಾಯ್ಡ್ ಆಗಲಿಲ್ಲ, ಕಂಟ್ರೋಲ್ ಆಯಿತು. ಈ ಕಂಟ್ರೋಲ್ ಆಗಿದ್ದು ವಾರಕ್ಕೊಮ್ಮೆ ಆ ಥರ ಬಂದಾಗ ವಾರಕ್ಕೊಮ್ಮೆ ಈ ಥರ ಸ್ಪ್ರೇ ಕೊಟ್ಟೆ, ಒಂದು ಮೂರು ಬಾರಿ ಸ್ಪ್ರೇ ಕೊಟ್ಟೆ. ಕಡಿಮೆ ಆಯಿತು, ಬಟ್ ಕಂಪ್ಲೀಟಾಗಿ ಹೋಗಲಿಲ್ಲ, ಇವಾಗಲೂ ಇದೆ. ಆದರೆ ನನಗೆ ಅದು ಇಳುವರಿಗೆ ಯಾವುದೇ ರೀತಿ ಹಾನಿ ಮಾಡಿಲ್ಲ. ಸೊ ಹಾಗಾಗಿ ನನಗೆ ಯಾವುದರಿಂದ ವರ್ಕ್ ಆಯಿತು ಅಂತ ಗೊತ್ತಿಲ್ಲ. ಹುಳಿ ಮಜ್ಜಿಗೆಯಿಂದ ವರ್ಕ್ ಆಯಿತಾ, ಪಂಚಗವ್ಯದಿಂದ ವರ್ಕ್ ಆಯಿತಾ, ವರ್ಮಿ ವಾಶಿಂದ ವರ್ಕ್ ಆಯಿತಾ ಗೊತ್ತಿಲ್ಲ. ಆದರೆ ಈ ಮೂರು ಕಾಂಬಿನೇಷನಿಂದ ಅಂತೂ ವರ್ಕ್ ಆಗಿದೆ. ನನ್ನ ಸಾವಯವ ಸ್ನೇಹಿತರು ಹೇಳೋ ಪ್ರಕಾರ ಅವ್ರಿಗೆ ಕೆಲವೊಬ್ಬರಿಗೆ ಹುಳಿ ಮಜ್ಜಿಗೆ ವರ್ಕೇ ಆಗಿಲ್ಲ, ಕೆಲವೊಬ್ಬರಿಗೆ ಟ್ರೈಕೋಡರ್ಮಾ ಸೂಡೋಮೋನಸ್ ವರ್ಕ್ ಆಗಿಲ್ಲ. ಸೊ ನಾನು ಇದು ಎಲ್ಲ ವರ್ಮಿ ವಾಶ್, ಪಂಚಗವ್ಯ, ಹುಳಿ ಮಜ್ಜಿಗೆ ಎಲ್ಲ ಕೊಡೋದ್ರಿಂದ ಅದರಲ್ಲಿ ಈ ವರ್ಮಿ ವಾಶು ಪಂಚಗವ್ಯದಲ್ಲೂ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವಂಥ ಗುಣಗಳಿವೆ, ಹುಳಿ ಮಜ್ಜಿಗೆಲೂ ಇದೆ. ಜೊತೆಗೆ ಇವು ಮೂರು, ಇದೆರಡು ಗ್ರೋತ್ ಪ್ರಮೋಟರ್ಸು, ವರ್ಮಿ ವಾಶ್ ಮತ್ತು ಪಂಚಗವ್ಯ ಗ್ರೋತ್ ಪ್ರಮೋಟರ್ಸು, ಇದೆಲ್ಲ ಸೇರಿಕೊಂಡು ಮೋಸ್ಟ್ಲಿ ರೋಗನ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಿ ರೋಗನ ಒಂದು ಜಾಸ್ತಿ ಸ್ಪ್ರೆಡ್ ಆಗದ ರೀತಿ ಕಂಟ್ರೋಲ್ ಮಾಡಿದ್ದಾವೆ ಅಂತ ಅಂದ್ಕೊಂಡಿದ್ದೀನಿ. ಇದು ನಂಗೆ ಎಷ್ಟು ಸರಿ ಎಷ್ಟು ತಪ್ಪು ಗೊತ್ತಿಲ್ಲ, ಬಟ್ ನನಗಂತೂ ವರ್ಕ್ ಆಗಿದೆ. ಸೊ ಇದು ನಾನು ರೋಗ ಕಂಟ್ರೋಲ್ ಮಾಡೋಕ್ಕೆ ಬಳಸಿದಂತಹ ಮೆಥಡ್. ಇದು ಬಾಳೆಗಾಯಿತು. ಅರಿಶಿನಾಗೆ ನಾನು ಅರಿಶಿನಾಗಂತೂ ಏನೂ ಮಾಡಲೇ ಇಲ್ಲ ಆ್ಯಕ್ಚುಲಿ, ಅದಕ್ಕೇನು ರೋಗ ಬರಲೇ ಇಲ್ಲ. ತೀರಾ ಮಳೆ ಜಾಸ್ತಿ ಆದಾಗ ಎಲ್ಲೋ ಒಂದೊಂದು ಗಿಡದಲ್ಲಿ ಮಾತ್ರ ಎಲ್ಲೋ ಇಶಾಗಿ ಸ್ವಲ್ಪ ಫಂಗಲ್ ಪ್ರಾಬ್ಲಮ್ ಬರೋ ಥರ ಇತ್ತು. ಬಟ್ ಸ್ವಲ್ಪ ದಿವಸ ಅದಾದಮೇಲೆ ಮಳೆ ಕಡಿಮೆ ಆದಮೇಲೆ ನನಗೇನದು ಇಂಪ್ಯಾಕ್ಟ್ ಆಗಲಿಲ್ಲ. ಅದಲ್ಲದೆ ಇಳುವರಿನೂ ಆಲ್ರೆಡಿ ಕಾಣಿಸ್ತಾ ಇದೆ ನನಗೆ. ಇಳುವರಿಲೂ ನಂಗೆ ಯಾವುದೇ ರೀತಿ ಒಂದು ಅರಿಶಿನಕ್ಕೂ ಒಂದು ಮಾರು ಕೂಡ ಬಂದಿಲ್ಲ, ಯಾವುದೇ ಥರ ರೋಗ ಬಂದಿಲ್ಲ. ಹಾಗಾಗಿ ನನ್ನ ಅರಿಶಿನ ಕೂಡ ಚೆನ್ನಾಗಿ ಬಂದಿದೆ. ಕಾರಣ ನಾನು ಬಳಸಿದಂತಹ ವರ್ಮಿ ವಾಶ್ ಮತ್ತು ಪಂಚಗವ್ಯ.
ಸೊ ಇದು ಇವತ್ತಿನ ವಿಡಿಯೋದ ಪ್ರಮುಖ ಅಂಶಗಳು.
ಮೊದಲನೇ ವರ್ಷದಲ್ಲಿ ನೂರು ಕೆ ಜಿ ಅರಿಶಿನ ನಾಟಿ ಮಾಡಿದ್ದಕ್ಕೆ ನನಗೆ ಒಂದು ಏಳ್ನೂರು ಕೆ ಜಿ ಅರಿಶಿನ ಸಿಕ್ಕಿದೆ. ಇದು ಸಾಮಾನ್ಯವಾಗಿ ಕಡಿಮೆ, ಒಂದು ನೂ ಒಂದು ಕ್ವಿಂಟಲ್ ಅರಿಶಿನ ಹಾಕಿದ್ರೆ ಹತ್ತು ಕ್ವಿಂಟಲ್ ಔಟ್ಪುಟ್ ಬರಬೇಕು. ಇದು ಸ್ಟ್ಯಾಂಡರ್ಡ್, ಅಂದರೆ ಒಳ್ಳೆ ಈಲ್ಡ್ ಬಂದಿದೆ ಅಂತ. ನನಗೆ ಯಾಕೆ ಕಡಿಮೆ ಆಗಿದೆ ಅಂದರೆ, ನಾನು ಬಾಳೆ ಬುಡದಲ್ಲಿ ಹಾಕಿದ್ದೆ. ಬಾಳೆ ಸಾಲಲ್ಲಿ ಹಾಕಿದ್ರಿಂದ ಬಾಳೆ ಬೆಳೆಯೋ ತನಕ ಮಾತ್ರ ಬಿಸಿಲು ಸಿಕ್ತು. ಬಾಳೆ ಬೆಳೆದಾದ ಮೇಲೆ ಅದಕ್ಕೆ ಸರಿಯಾಗಿ ಬಿಸಿಲು ಸಿಕ್ಕಲಿಲ್ಲ. ಹಾಗಾಗಿ ಅದರದ ಇಳುವರಿ ಕುಂಠಿತ ಆಗಿದೆ. ಆದರೆ ನನಗೆ ಬಾಳೆನ ರೋಗ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಿದೆ ಒಂದು. ಎರಡನೇದು, ನನಗೆ ಬಾಳೆ ಸಾಲಲ್ಲಿ ಕಳೆ ಬಂದಿಲ್ಲ, ಕಡಿಮೆ. ಎರಡು. ಮೂರನೇದು ಏನಂದರೆ, ಈ ಅರಿಶಿನ ಭೂಮಿ ಒಳಗಡೆ ಬೆಳೆಯೋದ್ರಿಂದ ಸಾಯಿಲ್ ಏರಿಯೇಷನ್, ನನ್ನ ಬಾಳೆ ಬೆಡ್ ಏನಿದೆ ಅದರಲ್ಲಿ ಏರಿಯೇಷನ್ ತುಂಬ ಚೆನ್ನಾಗಾಗಿ ಬೇರುಗಳು ಚೆನ್ನಾಗಿ ಬೆಳವಣಿಗೆ ಆಯಿತು. ಸೊ ಇದು ಮೂರು ಪ್ರಯೋಜನಗಳು. ಸೊ ಮತ್ತು ನಮಗೆ ಬಂದಿದ್ದಷ್ಟು ಅರಿಶಿನ ಲಾಭನೇ. ಏಕೆಂದರೆ ನಾನು ಮಾಡಿದ್ದೇನು ಜಾಸ್ತಿ ಏನೂ ಮಾಡೋಕ್ಕೆ ಹೋಗಿಲ್ಲ. ಬಾಳೆಗೆ ಎಲ್ಲಿ ನೀರು ಹೋಗ್ತಾಯಿತ್ತು ಅದೇ ನೀರು ಅರಿಶಿನ ಹೋಗ್ತಾಯಿತ್ತು. ಬಾಳೆಗೆ ಏನು ಕೊಡ್ತಾಯಿದ್ದೆ ವೆಂಚುರಿಯಲ್ಲಿ ಅದೇ ಅರಿಶಿನಾಗೂ ಹೋಗ್ತಾಯಿತ್ತು. ಸೊ ಅದಲ್ಲದೆ ನಾನು ಎರಡು ಬಾಳೆ ಸಾಲಿನ ಮಧ್ಯ ಅರಿಶಿನ ಹಾಕಿದ್ದೆ. ಅಲ್ಲಿ ಜಾಸ್ತಿ ಬಿಸಿಲು ಸಿಕ್ಕಿದೆ, ಹಾಗಾಗಿ ಅಲ್ಲಿ ಜಾಸ್ತಿ ಇಳುವರಿ ಬಂದಿದೆ. ನಾನೇನಾದರೂ ಬರೀ ಬಿಸಿಲು ಬರೋ ಕಡೆಯೇ ಹಾಕ್ಬಿಟ್ಟಿದ್ರೆ ನನಗೆ ಖಂಡಿತವಾಗಿಯೂ ಹತ್ತು ಕ್ವಿಂಟಲ್ ಬರ್ತಾಯಿತ್ತು. ಸೊ ನೆಕ್ಸ್ಟು ಸೀಸನ್, ಕಮಿಂಗ್ ಸೀಸನಲ್ಲಿ ನಾನು ಬಾಳೆ ಸಾಲಿಗಲ್ದೇ ಸ ಸಪ್ರೇಟಾಗಿ ಕೂಡ ಅರಿಶಿನ ಬೆಳಿತೀನಿ. ಅದನ್ನು ಡಾಕ್ಯುಮೆಂಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಅಲ್ಲಿ ತನಕ ನನ್ನ ಈ ವಿಡಿಯೋ ನೋಡಿದ್ದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನನ್ನ ಮುಂದಿನ ಜರ್ನಿಯನ್ನು ಅಪ್ಡೇಟ್ ಮಾಡ್ತಾ ಇರ್ತೀನಿ. Thanks, keep watching.